ನಾನು ಹಿಂದೊಂದು ವಿಡಿಯೋದಲ್ಲಿ ಹೇಳಿದ್ದೆ, ಸಮಸ್ಯೆ ಬಂದರೆ ಏನು ಮಾಡಬೇಕು, ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನೋದು ವಿಡಿಯೋನೇ ಮಾಡಿದ್ದೆ. ಆದರೆ ಇವತ್ತ್ಯಾಕೆ ಆ ವಿಷಯ ಹೇಳ್ತಿದ್ದೀನಿ ಅಂತಂದರೆ, ಕೆಲವರು ದೈವ ನಂಬಲ್ಲ, ಇನ್ನು ಕೆಲವರು ಅಲ್ಲಿಗೆ ಹೋಗೋಕ್ಕಾಗಲ್ಲ. ಅಂಥವರು ಸುಲಭವಾಗಿ ಅಂದರೆ ಅಲ್ಲಿಗೆ ಹೋಗದೇ ಮನೇಲೇ ಕೂತ್ಕೊಂಡು ಹೇಗೆ ಪರಿಹಾರ ಮಾಡ್ಕೋಬೇಕು ಅಂತ ಹೇಳಿ ಹೇಳೋಣ ಅಂದ್ಕೊಂಡಿದ್ದೀನಿ. ಎರಡು ಟಿಪ್ಸ್ ಕೊಡ್ತೀನಿ. ಅದರಲ್ಲಿ ಒಂದು ಮನೇಲೇ ಕೂತ್ಕೊಂಡು ಮಾಡೋವಂಥದ್ದು, ಇನ್ನೊಂದು ಇನ್ನೊಂದು ಏನು ಅಂತಂದರೆ ತುಂಬ ಹತ್ತಿರ ಚನ್ನಪಟ್ಟಣದಿಂದ ಮುಂದೆ ಇರೋ brannayateetaru ಅಬ್ಬೂರು, ಅವ್ರ ಹತ್ರ ಹೋಗಿ ಮಾಡೋ ಅಂಥದ್ದು. ಫಸ್ಟ್ ಒನ್ ಫಸ್ಟ್ ಟಿಪ್ ಬಂದು Ganesha ಅಂದು ನಿಂತಿರೋ Ganesha ನ ಫೋಟೋ ಇಟ್ಕೊಂಡು ಮನೆಯಲ್ಲಿ ಪ್ರದಕ್ಷಿಣೆ ಹಾಕಬೇಕು. ಹಾಕ್ತಾ ಇದ್ದಾಗ ಹರಿಕಥಾಮೃತ ಸಾರದ್ದು ವಿಘ್ನೇಶ್ವರ ಸಂಧಿ ಅದು ಹೇಳಿಕೊಂಡು ಇಪ್ಪತ್ತೊಂದು ನಮಸ್ಕಾರ ಹಾಕ್ರಿ. ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಹಾಕ್ರಿ. ಬಂದರೆ ಸರಿ ವಿಘ್ನೇಶ್ವರ ಸಂಧಿ, ಇಲ್ಲ ಅಂದರೆ ವಕ್ರತುಂಡ ಮಹಾಕಾಯ ಎಲ್ಲರಿಗೂ ಬಂದೇ ಬರುತ್ತೆ, ಅದಾದರೂ ಹೇಳ್ಕೊಳ್ಳಿ. ಹೇಳ್ಕೊಂಡು ಎಲ್ಲ ಇಪ್ಪತ್ತೊಂದು ನಮಸ್ ಪ್ರದಕ್ಷಿಣೆ ಆದಮೇಲೆ ಒಂದು ಕಡೆ ಕೂತ್ಕೊಂಡು ನೂರ ಎಂಟು ಸತಿ ಶ್ರೀ ಲಕ್ಷ್ಮೀ ನರಸಿಂಹಾಯ ನಮಃ ಅಂತ ಹೇಳಿ ಹೇಳ್ಕೊಬೇಕು. ನೂರ ಎಂಟು ಸತಿ ಹೇಳ್ಕೊಂಡ್ರೆ ಮುಗಿಯತ್ತು ಒಂದು ದಿನದ ಸೇವೆ. ಆ ಥರ ನಲವತ್ತೆಂಟು ದಿನ ಮಾಡಬೇಕು. ಈ ಥರ ಮಾಡಿದ್ರೆ ಎಂಥ ದೊಡ್ಡ ಕಷ್ಟ ಇರಲಿ ಪರಿಹಾರ ಆಗತ್ತೆ ನಿಮ್ಮ ಸಮಸ್ಯೆ. ಮೊದಲನೇದಾಯಿತು. ಈಗ ಎರಡನೇದೇನು ಅಂತಂದರೆ, ನಾನು ಹೇಳಿದೆ ಈಗ ಅಬ್ಬೂರು ಅಬ್ಬೂರಲ್ಲಿರೋ ಬ್ರಹ್ಮಣ್ಯ ತೀರ್ಥರು ಅಂತ ಹೇಳಿ. ಅಲ್ಲೇನು ಅಂತಂದರೆ, ಆದರೆ ಮೂರು ದಿನ ಅಲ್ಲಿದ್ದು ಸೇವೆ ಮಾಡಿರಿ, ಇಲ್ಲ ಅಂದರೆ ಭಾನುವಾರ ಬೆಳಗ್ಗೆ ಹೋಗಿ ಉಪವಾಸದಲ್ಲಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಪ್ರದಕ್ಷಿಣೆ ಹಾಕಿ ಆಮೇಲೆ ಅಲ್ಲಿ ಪ್ರಸಾದ ಸ್ವೀಕಾರ ಮಾಡಿ ಬನ್ನಿ. ಅಂದರೆ ಸಾಯಂಕಾಲ ತನಕ ಇರಿ. ಬೆಳಗ್ಗೆ ಅಂದರೆ ಮಧ್ಯಾಹ್ನದ್ದು ನಮ್ಮ ಪ್ರದಕ್ಷಿಣೆ ಬೆಳಗ್ಗೆನೇ ಹಾಕಿಬಿಡಿ. ಏನು ಅನ್ಕೋತೀರೋ, ಎಷ್ಟು ಹಾಕಬೇಕು ಅನ್ಕೋತೀರೋ ಒಂದು ಲೆಕ್ಕ ಇಟ್ಕೊಂಡು ಹಾಕಿಬಿಡಿ. ಹಾಕಿಬಿಟ್ಟು ಆಮೇಲೆ ಮನೆಗೆ ಬನ್ನಿ. ಅದು ಅಷ್ಟೇ. ಇನ್ನೊಂದು, ನಿಮ್ಮ ಸಮಸ್ಯೆಗಳು ಪರಿಹಾರ ಆಗತ್ತೆ. ಇನ್ನೊಂದೇನು ಅಂತಂದರೆ, ನಿಮಗೆ ಅನಾರೋಗ್ಯ ಇದ್ದರೂ ಖಂಡಿತ ಗುಣ ಆಗತ್ತೆ. ಯಾಕೆ ಅಂದರೆ ಇಲ್ಲಿ ನನ್ನ ಫ್ರೆಂಡ್ ತಮ್ಮಂಗೂ ಹುಷಾರಿರಲಿಲ್ಲ, ಹಾಗಾಗಿ ಅವಳು ಹೋಗಿ ಪ್ರದಕ್ಷಿಣೆ ಹಾಕಿದ್ರೆ ವಾಸಿ ಆಯಿತು ಕೂಡ. ಎರಡನೇ ದಿವಸನೇ ಅವಳ ತಾಯಿ ಫೋನ್ ಮಾಡಿ ನಿನ್ನ ತಮ್ಮ ಹುಷಾರಾಗಿದ್ದಾನೆ ಅಂತ ಕೂಡ ಹೇಳಿದರು. ಹಾಗಾಗಿ ಅನಾರೋಗ್ಯ ಇದ್ದರೆ ಖಂಡಿತ ಹೋಗಿ ಅಲ್ಲಿ ಹೋಗಿ ಸೇವೆ ಮಾಡ್ಕೊಂಬನ್ನಿ. ಅಲ್ಲಿ ಮೂರು ದಿನ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಭಾನುವಾರ ಹೋಗಿ ಸೇವೆ ಮಾಡ್ಕೊಂಬನ್ನಿ, ಖಂಡಿತ ಹುಷಾರಾಗ್ತಾರೆ. ಯಾರ ಹೆಸರಲ್ಲಿ ನೀವು ಮಾಡ್ತೀರಾ ಅವ್ರು ಹುಷಾರಾಗ್ತಾರೆ. ಅಲ್ಲಿ ನೀವು ಹೋಗಿ ಕೇಳಿದ್ರೆ ಅಲ್ಲಿ ಸೇವೆಗೆ ಅಂತ ಹೇಗೆ ಮಾಡಬೇಕು, ಏನು ಮಾಡಬೇಕು, ಯಾವ ಥರ ಮಾಡಬೇಕು ಅನ್ನೋದು ಪ್ರತಿಯೊಂದು ಹೇಳ್ತಾರೆ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಲೈಕ್ ಮಾಡಿ.